ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ನನ್ನ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಪ್ರತಿಯೊಂದು ಗ್ರಹದ ಒಂದು ಪ್ರಭಾವ ದ್ವಾದಶ ರಾಶಿಗಳ ಮೇಲೆ ಯಾವ ತರಹ ಬೀರಲಿದೆ ಅನ್ನುವಂತಹ ವಿಚಾರದಲ್ಲಿ ನಾನು ಒಂದು ಸೀರೀಸ್ ಅನ್ನು ಪ್ರಾರಂಭ ಮಾಡಿದ್ದೆ. ಪ್ರತಿಯೊಂದು ಗ್ರಹ, ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಹೀಗೆ ಪ್ರತಿಯೊಂದು ಗ್ರಹಗಳು ಸಹ ಪ್ರತಿಯೊಂದು ರಾಶಿಯವರಿಗೆ ಯಾವ ತರಹದ ಪ್ರಭಾವ ಬೀರಲಿದೆ, ಅವರಿಗೆ ಅದರಿಂದ ಏನು ಮಾಡಿದರೆ, ಆ ಗ್ರಹದ ಆರಾಧನೆ ಮಾಡಿದರೆ ಏನ್ ಸಿಗುತ್ತೆ, ದ್ವಾದಶ ರಾಶಿಯವರು ಪ್ರತಿಯೊಂದು ರಾಶಿಯವರು ಸಹ ಆ ಒಂದು ಗ್ರಹ ಆರಾಧನೆ ಮಾಡಿದ್ರೆ ಪ್ರತ್ಯೇಕ ಪ್ರತ್ಯೇಕವಾದಂತಹ ಒಂದು ಫಲ ಸಿಗುತ್ತೆ. ಅದರಿಂದ ಯಾವ ರಾಶಿಯವರು ಯಾವ ಕಾರಣದಿಂದ ಆಯಾ ಗ್ರಹದ ಆರಾಧನೆಗಳನ್ನು ಮಾಡಬೇಕು ಅನ್ನುವಂತಹ ವಿಚಾರದಲ್ಲಿ ನಾನು ಒಂದು ಸೀರೀಸ್ ಅನ್ನು ಪ್ರಾರಂಭ ಮಾಡಿ ವಿಡಿಯೋಸ್ ಅನ್ನು ಮಾಡ್ತಾ ಇದ್ದೆ ವೀಕ್ಷಕರೇ. ಅದು ಗುರುಗ್ರಹದ ತನಕ ಆ ಸೀರೀಸ್ ಅನ್ನು ಮಾಡಿ ಗುರುಗ್ರಹದ ತನಕ ವಿಚಾರಗಳನ್ನು ತಿಳಿಸಿದ್ದೆ. ಇನ್ನು ಮುಂದಿನ ರಾಶಿ, ಮುಂದಿನ ಗ್ರಹ ಬಂದು ಶುಕ್ರ ಗ್ರಹ. ಶುಕ್ರ ಗ್ರಹವನ್ನ ಮೇಷಾದಿ ದ್ವಾದಶ ರಾಶಿಗಳವರು ಯಾಕೆ ಆರಾಧನೆ ಮಾಡಬೇಕು, ಮಾಡೋದ್ರಿಂದ ಏನು ಸಿಗುತ್ತೆ ಅಂದ್ರೆ, ನಿಮ್ಮ ರಾಶಿ ಯಾವುದೇ ಇರಲಿ, ನಿಮ್ಮ ರಾಶಿ ಯಾವುದು, ನೀವು ಯಾಕೆ ಶುಕ್ರನ ಆರಾಧನೆ ಮಾಡಬೇಕು, ನಿಮ್ಮ ರಾಶಿ ಯಾವುದು, ನೀವು ಯಾಕೆ ಶುಕ್ರನ ಆರಾಧನೆ ಮಾಡಬೇಕು, ಶುಕ್ರನ ಆರಾಧನೆ ಮಾಡೋದ್ರಿಂದಾಗಿ ನಿಮಗೆ ಏನು ಫಲ ಸಿಗ್ತದೆ, ಈ ವಿಚಾರಗಳನ್ನ ತೆಗೆದುಕೊಂಡು ನಾನು ವಿಡಿಯೋಸ್ಗಳನ್ನ ಸೀರೀಸ್ ಅಂದ್ರೆ ಇವತ್ತಿನ ವಿಡಿಯೋ ಏನಿದೆ, ಇವತ್ತಿನ ಪರ್ಟಿಕ್ಯುಲರ್ ವಿಡಿಯೋನ ನಾನು ಖಂಡಿತವಾಗಿ ಇದೊಂದೇ ವಿಚಾರದಲ್ಲಿ ನಾನು ಮಾಡ್ತಾ ಇದ್ದೇನೆ. ಇನ್ನು ಪಾಯಿಂಟ್ಗೆ ಬಂದ್ರೆ ಶುಕ್ರಗ್ರಹ ಯಾವ ಒಂದು ಕಾರಣಗಳಿಂದಾಗಿ ಪ್ರಾಮುಖ್ಯತೆಯನ್ನು ಹೊಂದಿರ್ತದೆ ಅನ್ನುವಂಥದ್ದು ನೋಡಬೇಕು. ಶುಕ್ರಗ್ರಹ ಯಾಕೆ ಪ್ರಾಮುಖ್ಯತೆಯನ್ನು ಹೊಂದಿರ್ತದೆ? ಶುಕ್ರಗ್ರಹ ಬಹಳ ಮುಖ್ಯವಾಗಿ ಶುಕ್ರಗ್ರಹ ಬಂದು ವಿವಾಹಕಾರಕ. ಸ್ವತಃ ಶುಕ್ರಗ್ರಹನ ಹೇಳ್ತಿರೋದು ವಿವಾಹಕಾರಕ, ಸುಖ ದಾಂಪತ್ಯ ಜೀವನಕಾರಕ, ಹಣಕಾಸು ಅಂತಸ್ತು ಐಶ್ವರ್ಯ ಇತ್ಯಾದಿಗಳ ಕಾರಕ, ಸಂಗೀತ ನೃತ್ಯ ಇತ್ಯಾದಿ ಕಲೆ ಇತ್ಯಾದಿಗಳು ಚೆನ್ನಾಗಿ ಬರಬೇಕು ಅಂದ್ರೆ ಶುಕ್ರ ಚೆನ್ನಾಗಿರಬೇಕು. ಇಂತಹ ಶುಕ್ರ ದ್ವಾದಶ ರಾಶಿಗಳವರಿಗೆ ಯಾವ ತರಹದ ಪ್ರಭಾವವನ್ನು ಕೊಡ್ತಾನೆ ಅನ್ನುವಂತಹ ವಿಚಾರಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಶುಕ್ರ ಗ್ರಹದ ಪ್ರಾಮುಖ್ಯತೆ. ಇನ್ನು ಈ ವಿಡಿಯೋ, ಈ ಒಂದು ಚಾನೆಲ್ಗೆ ನೀವು ಮೊದಲನೇ ಸಲ ಬರ್ತಾ ಇದ್ದೀರಾ ಅಂದ್ರೆ ಮರೆಯದೆ ನನ್ನ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಆಗಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ನಿಮ್ಮ ಒಂದು ಸ್ನೇಹಿತ ವರ್ಗ ವಾಟ್ಸ್ಆಪ್ ಗ್ರೂಪ್ ಅಥವಾ ಫೇಸ್ಬುಕ್ ಮೆಸೆಂಜರ್ ಇತ್ಯಾದಿ ಯಾವುದೇ ಇರ್ತದಲ್ಲ, ಅಲ್ಲೆಲ್ಲವೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಸಹ ಶುಕ್ರಗ್ರಹಣ ಪ್ರಾಮುಖ್ಯತೆ ಗೊತ್ತಾಗಲಿ. ಇನ್ನು ಬರೀ ಒಂದು ಶುಕ್ರಗ್ರಹ ಪ್ರಾಮುಖ್ಯತೆ ಒಂದೇ ಅಲ್ಲ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಶುಕ್ರಗ್ರಹನ ಅಕಸ್ಮಾತ್ ದೋಷ ಇದ್ರೆ ಯಾವ ರೀತಿಯಲ್ಲಿ ಶುಕ್ರನ ಆರಾಧನೆ ಮಾಡಬೇಕು, ಅದರಿಂದಾಗಿ ನಿಮಗೆ ಸುಲಭ ಉಪಾಯದಿಂದ ಹಿಡಿದು ದೊಡ್ಡ ದೊಡ್ಡ ಉಪಾಯಗಳ ತನಕ ಯಾವ ರೀತಿ ಶುಕ್ರನ ಆರಾಧನೆ ಮಾಡಬೇಕು ಅನ್ನುವಂತಹ ವಿಚಾರಗಳನ್ನ ಇವತ್ತಿನ ದಿವಸ ನಾನು ಹೇಳಲಿದ್ದೇನೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಶುಕ್ರಗ್ರಹ ದ್ವಿತೀಯ ಸಪ್ತಮಾಧಿಪತಿ ಆಗ್ತಾನೆ. ಆದ್ರಿಂದ ಮೇಷರಾಶಿಯವರಿಗೆ ಒಳ್ಳೆಯ ಕುಟುಂಬ, ಕುಟುಂಬದಲ್ಲಿ ನೆಮ್ಮದಿ ಬೇಕು, ಹಣಕಾಸು ಬೇಕು, ಅಥವಾ ದೂರ ಪ್ರಯಾಣಗಳು ಚೆನ್ನಾಗಾಗಬೇಕು, ಮದುವೆ ಆಗದೇ ಇರುವಂತಹ ಮೇಷರಾಶಿಯವರಿಗೆ ವಿವಾಹ ಸಿದ್ಧಿಯಾಗಬೇಕು, ಅಥವಾ ವಿದೇಶಕ್ಕೆ ಹೋಗಿ ಅಲ್ಲೇನಾದ್ರು ಕೆಲಸಗಳು ಮಾಡಬೇಕು, ವಿದೇಶ ಪ್ರಯಾಣ ಮಾಡಬೇಕು, ಪಾರ್ಟ್ನರ್ಶಿಪ್ ಒಟ್ಟಿಗೆ ವ್ಯವಹಾರ ಮಾಡಬೇಕು ಅಂತ ಆದ್ರೆ ಶುಕ್ರಗ್ರಹ ಬೇಕೇ ಬೇಕು. ಶುಕ್ರಗ್ರಹ ಚೆನ್ನಾಗಿದ್ರೆ ಮಾತ್ರ ಮೇಷರಾಶಿಯವರ ಈ ಎಲ್ಲ ಕೆಲಸಗಳು ಸುಗಮವಾಗಿ ಚೆನ್ನಾಗಿ ಆಗ್ತಕ್ಕಂಥದ್ದು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಸ್ವತಃ ರಾಶ್ಯಾಧಿಪತಿಯೇ ಶುಕ್ರ, ಷಷ್ಠಾಧಿಪತಿಯೂ ಶುಕ್ರನೇ. ಆದ್ರಿಂದಾಗಿ ವೃಷಭ ರಾಶಿಯವರಿಗೆ ಅವರ ಸೌಂದರ್ಯವೇ ಅವರ ಒಂದು ಬಲ, ಅವರ ಸೌಂದರ್ಯವೇ ಅವರ ಒಂದು ಶತ್ರುನೂ ಆಗಿರ್ತಾರೆ. ಸೊ ಆದ್ ಭಾರ್ಯ ರೂಪವತಿ ಶತ್ರು ಅಂತ ಒಂದು ಗಾದೆ ಇದೆ, ಒಂದು ಗಾದೆ ಮಾತಿದೆ ಸಂಸ್ಕೃತದಲ್ಲಿ. ಆ ತರಹ ಸ್ವತಃ ನಿಮ್ಮ ಒಂದು ಅಂದವು, ರೂಪವು, ಚಂದವೇ ನಿಮಗೆ ಒಂದೊಂದ್ಸಲ ಕಾರಣಾಂತರಗಳಿಂದ ಅದೇ ನಿಮ್ಮ ಶತ್ರು ಸಹ ಆಗ್ಬಿಡ್ತದೆ. ಅನಿವಾರ್ಯ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇರ್ಲಿ. ಶುಕ್ರನ ಗ್ರಹ ವೃಷಭ ರಾಶಿಯವರು ತಮ್ಮ ಓವರ್ ಆಲ್ ಡೆವಲಪ್ಮೆಂಟ್, ಸರ್ವತೋಮುಖವಾದಂತಹ ಅಭಿವೃದ್ಧಿಯಾಗಬೇಕು ಅಂತ ಆದ್ರೆ ಶುಕ್ರನ ಆರಾಧನೆಯನ್ನು ಮಾಡಬೇಕು. ನಿಮಗೆ ಪ್ರಾಮುಖ್ಯತೆ ಜಾಸ್ತಿ ಆಗಬೇಕು ಅಂತಂದ್ರೆ ಶುಕ್ರನ ಆರಾಧನೆಯನ್ನು ಮಾಡಬೇಕು. ಇನ್ನು ಶತ್ರು ಬಾಧೆಗಳು ಕಡಿಮೆ ಆಗಬೇಕು ಅಂತಾದ್ರೆ ವೃಷಭ ರಾಶಿಯವರು ಕಡ್ಡಾಯವಾಗಿ ಶುಕ್ರನ ಆರಾಧನೆ ಮಾಡಬೇಕು. ದೃಷ್ಟಿದೋಷ ಕಡಿಮೆ ಆಗಬೇಕು ಶುಕ್ರ ದೇಶ ಇದು ವೃಷಭ ರಾಶಿಯವರಿಗೆ ಅಂತಂದ್ರೆ ಕಡ್ಡಾಯವಾಗಿ ಶುಕ್ರನ ಆರಾಧನೆಯನ್ನು ಮಾಡಬೇಕು. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಶುಕ್ರ ಗ್ರಹ ಪಂಚಮ ವ್ಯಯಾಧಿಪತಿಯಾಗಿರ್ತಾನೆ. ಸಂತಾನ ಬೇಕು ಅಂದ್ರೆ ಮಿಥುನ ರಾಶಿಯವರು ಶುಕ್ರನ ಆರಾಧನೆ ಮಾಡಬೇಕು. ಯಾವುದೇ ಒಂದು ಕೆಲಸ ಕಾರ್ಯಗಳ ಸಿದ್ಧಿ ಆಗಬೇಕು, ಯಾವುದೇ ಕೆಲಸ ಕೈ ಹಾಕಿದ್ದೀನಿ ಸರ್ ಗುರುಗಳೇ, ನನ್ಗೆ ಆ ಕೆಲಸ ಆಗಬೇಕು ಅದು ಅಂತಂದ್ರೆ ಮಿಥುನ ರಾಶಿಯವರಾಗಿದ್ರೆ ಶುಕ್ರನ ಆರಾಧನೆಯನ್ನು ಮಾಡಬೇಕು. ಆಮೇಲೆ ಲಾಸ್ ಪ್ರಮಾಣ ಕಡಿಮೆ ಆಗಬೇಕು, ಲಾಸ್ ಆಗಬಾರದು ಅಂತಾದ್ರೆ ಶುಕ್ರನ ಆರಾಧನೆ ಮಾಡಬೇಕು. ಎಲ್ಲೋ ಒಂದ್ ಕಡೆ ವಿವಾಹಕ್ಕೂ ಸಹ ಶುಕ್ರನ ಆರಾಧನೆ ಮಿಥುನ ರಾಶಿಯವರಿಗೆ ಅವಶ್ಯಕವಾಗ್ತದೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಶುಕ್ರಗ್ರಹ ಬಂದು ಲಾಭಾಧಿಪತಿ ಆಗ್ತಾನೆ, ಚತುರ್ಥಾಧಿಪತಿ ಆಗ್ತಾನೆ. ಸೊ ನೀವು ಕರ್ಕಾಟಕ ರಾಶಿಯವರು, ನೀವು ಅಕಸ್ಮಾತ್ ಏನಾದ್ರು ಫಿಲ್ಮ್ ಫೀಲ್ಡ್ ಅಲ್ಲಿ ಇದ್ದೀರಾ ಅಂತಾದ್ರೆ, ಅಥವಾ ನೃತ್ಯ ಇತ್ಯಾದಿ ಕಲಾ ವಿಭಾಗದಲ್ಲಿ ಇದ್ದೀರಾ ನೀವು ಅಂತಾದ್ರೆ ನಿಮಗಲ್ಲಿ ಯಶಸ್ಸು ಸಿಗಬೇಕು. ಫಿಲ್ಮ್ ಫೀಲ್ಡ್ ಅಲ್ಲಿ ಇದ್ದೀರಾ ಕರ್ಕಾಟಕ ರಾಶಿಯವರು, ನಿಮಗೆ ಯಶಸ್ಸು ಬೇಕು ಅಂತಾದ್ರೆ ನೀವು ಕಡ್ಡಾಯವಾಗಿ ಶುಕ್ರನ ಆರಾಧನೆಯನ್ನ ಮಾಡಲೇಬೇಕು. ಇನ್ನು ಹೆಂಗಸರಿದ್ದೀರಿ ಕರ್ಕಾಟಕ ರಾಶಿಯವರು ಅಂತಾದ್ರೆ ನಿಮ್ಮ ತವರು ಮನೆಯಿಂದ ನಿಮಗೆ ಅನುಕೂಲತೆಗಳಾಗಬೇಕು. ತಂದೆಯವರು ತವರು ಮನೆಯಿಂದ ತಂದೆ ಬಂದು ಹೆಲ್ಪ್ ಮಾಡಬೇಕು, ತಾಯಿ ಬಂದು ಹೆಲ್ಪ್ ಮಾಡಬೇಕು, ತವರು ಮನೆಯಿಂದ ಹೆಲ್ಪ್ ಸಿಗಬೇಕು ಅಂತಾದ್ರೆ ಕರ್ಕಾಟಕ ರಾಶಿಯ ಸ್ತ್ರೀಯರಾಗಿದ್ರೆ ನೀವು ಶುಕ್ರನ ಆರಾಧನೆ ಮಾಡಲೇಬೇಕು. ಇನ್ನು ಪುರುಷರಲ್ಲಾಗಲಿ ಶುಕ್ರ ಏನು ಕರ್ಕಾಟಕ ರಾಶಿಯವರಾಗಿದ್ರೆ ನಿಮ್ಮ ತಾಯಿಯ ಆರೋಗ್ಯ ಬಾಧೆ ನಿವಾರಣೆ ಆಗಬೇಕು, ತಾಯಿಯ ಒಂದು ಆರೋಗ್ಯ ಸಂರಕ್ಷಣೆ ಆಗಬೇಕು, ಒಳ್ಳೇದಾಗಬೇಕು ತಾಯಿಯವರಿಗೆ ಅಂತಂದ್ರೆ ಶುಕ್ರನ ಆರಾಧನೆ ಮಾಡಬೇಕು. ನಿಮ್ಮ ಮಾತುಗಳ ಮೇಲೆ ನಿಮಗೆ ಹಿಡಿತ ಬೇಕು, ಒಳ್ಳೆಯ ವಾಕ್ಶಕ್ತಿ ಬೇಕು, ನಾಲ್ಕು ಜನ ನಿಮಗೆ ಅಟ್ರಾಕ್ಟ್ ಆಗಬೇಕು ನೀವು ಮಾತಾಡಬೇಕು ಅಂತಾದ್ರೆ ಶುಕ್ರನ ಆರಾಧನೆಯನ್ನ ಕರ್ಕಾಟಕ ರಾಶಿಯವರು ಮಾಡಲೇಬೇಕು. ಇನ್ನು ಸಿಂಹ ರಾಶಿಯವರಿಗೆ ಒಳ್ಳೆಯ ಉದ್ಯೋಗ ಬೇಕು, ನಿರುದ್ಯೋಗಿಗಳಾಗಿದ್ದೀರಾ, ಒಳ್ಳೆಯ ಉದ್ಯೋಗ ಬೇಕು ಅಂತಂದ್ರೆ ಶುಕ್ರನ ಆರಾಧನೆಯನ್ನ ಮಾಡಲೇಬೇಕು. ಇನ್ನು ಅಷ್ಟೇ ಅಲ್ಲ, ಸಿಂಹರಾಶಿಯವರಿಗೆ ಬ್ರದರ್ಸ್ ಅಂದ್ರೆ ಅವರ ಒಂದು ಸಹೋದರ ವರ್ಗ. ಸಾಮಾನ್ಯವಾಗಿ ಸಿಂಹರಾಶಿಯವರು ನಾನು ಆಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ಅವರಿಗೆ ಅವರ ಬ್ರದರ್ಸ್ಗೆ ಒಂದ್ ಸ್ವಲ್ಪ ಮನಸ್ತಾಪ, ಒಂದ್ ಸ್ವಲ್ಪ ಒಂದು ಅಸಂತುಷ್ಟಿ ಅಂತ ಹೇಳ್ಬೋದು, ಅಸಂತೃಪ್ತಿ ಅಂತ ಹೇಳ್ಬೋದು. ನಿಮ್ಮನ್ ಕಂಡ್ರೆ ನಿಮ್ ಬ್ರದರ್ಗೆ ಅಣ್ಣಾಗಿ ತಮ್ಮಾಗಲಿ ಸಮಾಧಾನ ಇರೋದಿಲ್ಲ, ಅಥವಾ ಅವ್ರ ಕಂಡ್ರೆ ನಿಮಗೆ ಸಮಾಧಾನ ಇರೋದಿಲ್ಲ. ಇನ್ನ ಏನೋ ಆಗ್ಬೇಕಾಗಿತ್ತು, ನಾನು ಏನೇನೋ ಅನ್ಕೊಂಡಿದ್ದೆ, ಅವನಂಗಿಲ್ಲ ಅಂತ ತಮ್ಮ ಆಗಿರ್ಲಿ ನೀವು ಅಣ್ಣ ಆಗಿರ್ಲಿ, ಸಿಂಹರಾಶಿಯವರಿಗೆ ನಿಮ್ಮ ಸಹೋದರ ಸಹೋದರಿಯರಲ್ಲಿ ಆ ಒಂದು ನ್ಯೂನ್ಯತೆ ನಿಮ್ಮಲ್ಲಿ ಇರ್ತದೆ. ಅದೇನೇ ಆಗಲಿ ನಿಮ್ಮ ಹಾಗೂ ನಿಮ್ಮ ಸಹೋದರ ವರ್ಗ, ನಿಮ್ಮ ಹಾಗೂ ನಿಮ್ಮ ಸಹೋದರಿ ವರ್ಗ, ಅಕ್ಕ ಇರಬಹುದು ತಂಗಿ ಇರಬಹುದು, ನಿಮ್ಮಿಬ್ಬರ ಮಧ್ಯದಲ್ಲಿ ನೀವು ಸಿಂಹರಾಶಿಯವರಾಗಿದ್ರೆ ನಿಮ್ಮಿಬ್ಬರ ಮಧ್ಯದಲ್ಲಿ ಒಂದು ಐಕಮತ್ಯ ಬರಬೇಕು ಅಂತ ಆದ್ರೆ ನೀವು ಖಂಡಿತವಾಗಿ ಶುಕ್ರನ ಆರಾಧನೆ ಮಾಡಲೇಬೇಕು. ಇನ್ನು ಉದ್ಯೋಗ ಇಲ್ಲ ಸರ್, ನಾನು ಸಿಂಹರಾಶಿಯವನು, ಕೆಲಸ ಇಲ್ಲ ಸರ್ ನನಗೆ ಅಂದ್ರೆ ಕರ್ಮಾಧಿಪತಿ ಶುಕ್ರ, ಶುಕ್ರನ ಆರಾಧನೆಯನ್ನ ಮಾಡಲೇಬೇಕು. ಇನ್ನು ನೆಕ್ಸ್ಟ್ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಒಂದು ಕುಟುಂಬದಲ್ಲಿ ಒಂದು ನೆಮ್ಮದಿ ಸಿಗಬೇಕು, ಕುಟುಂಬದವರೆಲ್ಲರ ಸಪೋರ್ಟ್ ಸಿಗಬೇಕು, ಮನೆಯಲ್ಲಿ ನಿಮ್ಮ ಮಾತಿಗೆ ಒಂದು ಗೌರವ ಬೆಲೆ ಸಿಗಬೇಕು, ಒಂದು ಸ್ವಲ್ಪ ಚೆನ್ನಾಗಿ ಸಂಪಾದನೆ ಮಾಡಬೇಕು, ಒಂದು ಲಕ್ ಫ್ಯಾಕ್ಟರ್, ಒಂದು ಭಾಗ್ಯೋದಯ ನಿಮಗೆ ಆಗಬೇಕು, ನೀವು ಒಂದು ವಾಹನ ಖರೀದಿ ಮಾಡಬೇಕು, ಒಂದು ರೀತಿಯಲ್ಲಿ ನಿಮ್ಗೆ ಎಲ್ಲ ರೀತಿಯಲ್ಲಿ ಒಳ್ಳೇದಾಗಬೇಕು ಅಂದ್ರೆ ಶುಕ್ರನ ಆರಾಧನೆ ನೀವು ಮಾಡಲೇಬೇಕು. ಇನ್ನು ತುಲಾ ರಾಶಿ ನಿಮಗೆ ರಾಶ್ಯಾಧಿಪತಿಯೇ ಶುಕ್ರ, ಅಷ್ಟಮಾಧಿಪತಿ ಶುಕ್ರ. ಆದ್ರಿಂದ ನಿಮ್ಮ ಸರ್ವತೋಮುಖವಾದ ಅಭಿವೃದ್ಧಿಯಾಗಬೇಕು, ಒಳ್ಳೆಯ ಆರೋಗ್ಯ ಸಿಗಬೇಕು ಅಂತಂದ್ರೆ ಶುಕ್ರನ ಆರಾಧನೆಯನ್ನು ನೀವು ಮಾಡಲೇಬೇಕು. ಸದೃಢವಾದಂತಹ ಶರೀರ ಇರಬೇಕು ತುಲಾರಾಶಿಯವರಿಗೆ ಅಂದ್ರೆ ಶುಕ್ರನ ಆರಾಧನೆ ಮಾಡಬೇಕು. ರೋಗ ರುಜಿನಗಳಿಂದ ಮುಕ್ತಿ ಆಗಬೇಕು, ಮುಕ್ತಿ ಬೇಕು ನಿಮಗೆ ಅಂತಂದ್ರೆ ಶುಕ್ರನ ಆರಾಧನೆಯನ್ನು ತುಲಾರಾಶಿಯವರು ಮಾಡಲೇಬೇಕು. ಇನ್ನು ಅಪಮೃತ್ಯು ಪೀಡೆಗಳು ಪರಿಹಾರ ಆಗಬೇಕು, ಆಕ್ಸಿಡೆಂಟ್ ಇತ್ಯಾದಿಗಳಾಗಬಾರದು, ದೀರ್ಘವಾದಂತಹ ಒಳ್ಳೆಯ ಆಯಸ್ಸು ಬೇಕು ಅಂತಂದ್ರೆ ತುಲಾರಾಶಿಯವರು ಶುಕ್ರನ ಆರಾಧನೆ ಮಾಡಲೇಬೇಕು. ಇನ್ನು ವೃಶ್ಚಿಕ ರಾಶಿಯವರಿಗೆ ವಿವಾಹ ಭಾಗ್ಯ ಸಿದ್ಧಿಯಾಗಬೇಕು, ಅವಿವಾಹಿತರಿದ್ರೆ ವಿವಾಹ ಸಿದ್ಧಿಯಾಗಬೇಕು ವೃಶ್ಚಿಕ ರಾಶಿಯವರಿಗೆ ಅಂದ್ರೆ ಶುಕ್ರನ ಆರಾಧನೆ ಮಾಡಲೇಬೇಕು. ಇನ್ನು ಇದೇ ವೃಶ್ಚಿಕ ರಾಶಿಯವರು ದೂರ ಪ್ರಯಾಣಗಳನ್ನ ಮಾಡಬೇಕು, ವಿದೇಶ ಪ್ರಯಾಣಗಳನ್ನ ಮಾಡಬೇಕು ಅಂತಂದ್ರೆ ಶುಕ್ರನ ಆರಾಧನೆ ಮಾಡಲೇಬೇಕು. ಅಂದ್ರೆ ಹೊರದೇಶಕ್ಕೆ ಹೋಗಿ ಕಲಿತೀನಿ, ವಿದ್ಯಾಭ್ಯಾಸ ಮಾಡ್ತೀನಿ ಅಂತಲೋ, ಅಥವಾ ಹೊರದೇಶಕ್ಕೆ ಹೋಗಿ ಉದ್ಯೋಗ ಮಾಡ್ತೀನಿ ಅಂತಲೋ, ಅಥವಾ ಸುಮ್ಮನೆ ಒಂದು ಟೂರ್ ಹೊಡ್ಕೊಂಬರೋಣ ಸರ್, ನಾನು ಅಮೆರಿಕಾಗೆ ಒಂದು ಸ್ವಲ್ಪ ಒಂದು ಟೂರ್, ಸ್ವಿಟ್ಜರ್ಲ್ಯಾಂಡ್ ಒಂದು ಟೂರ್ಗೆ ಹೋಗಿ ಬರ್ಬೇಕು ಸರ್, ನನಗೆ ಆಸೆ ತುಂಬಾ ದಿವಸದಿಂದ ಅಂತ ವೃಶ್ಚಿಕ ರಾಶಿಯವರಾಗಿದ್ರೆ ಇಲ್ಲೇ ಕುಂತು ಕುಂತು ಬೇಜಾರ್ ಬಂದಿದೆ ಸರ್, ಹೊರಗಡೆ ಎಲ್ಲರೂ ಹೋಗ್ಬೇಕು, ಟೂರ್ ಹೋಗ್ಬೇಕು ಸರ್ ಅಂದ್ರೆ ನೀವು ಶುಕ್ರನ ಆರಾಧನೆ ಮಾಡಲೇಬೇಕು. ಒಳ್ಳೆ ಫ್ರೆಂಡ್ಸ್ ಸಿಗಬೇಕು ವೃಶ್ಚಿಕ ರಾಶಿಯವರಿಗೆ ಅಂದ್ರೆ ಶುಕ್ರನ ಆರಾಧನೆ ಮಾಡಬೇಕು. ಬಿಸ್ನೆಸ್ ಮಾಡಬೇಕು ಅನ್ಕೊಂಡಿದ್ದೀನಿ ನಾನು ಅಂತಂದ್ರೆ ಶುಕ್ರ ಗ್ರಹನ ಆರಾಧನೆ ಮಾಡಬೇಕು. ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ನಾನು, ವೃಶ್ಚಿಕ ರಾಶಿ ಬಿಸ್ನೆಸ್ ಮಾಡಬೇಕು ಅನ್ಕೊಂಡಿದ್ದೀನಿ, ಒಳ್ಳೆಯ ಪಾರ್ಟ್ನರ್ ಬೇಕು ನನಗೆ ಅನ್ನುವಂಥ ನಿಮಗೆ ಆಸೆ ಇದ್ರೆ, ಒಳ್ಳೆಯ ಪಾರ್ಟ್ನರ್ ಬೇಕು ನಿಮಗೆ ಅಂದ್ರೆ ಶುಕ್ರನ ಆರಾಧನೆಯನ್ನ ಮಾಡಲೇಬೇಕು. ಇನ್ನು ಧನುರ್ರಾಶಿ. ಧನುರ್ರಾಶಿಯವರಿಗೆ ಶತ್ರು ಪೀಡೆಗಳು, ಸಾಲ ಬಾಧೆಗಳು ಕಡಿಮೆ ಆಗಬೇಕು ಧನುರ್ರಾಶಿಯವರಿಗೆ ಅಂತ ಆದ್ರೆ ಶುಕ್ರನ ಆರಾಧನೆ ಮಾಡಬೇಕು. ದೃಷ್ಟಿದೋಷ ಕಡಿಮೆ ಆಗಬೇಕು ಧನುರ್ರಾಶಿಯವರಿಗೆ ಅಂದ್ರೆ ಶುಕ್ರನ ಆರಾಧನೆಯನ್ನ ಮಾಡಲೇಬೇಕು. ಯಾವ ಯಾವ ರೀತಿಯ ಕಷ್ಟಗಳಿರ್ತದೋ, ವಿಭಿನ್ನವಾದಂತಹ ಕಷ್ಟಗಳಿರ್ತದೆ, ಯಾವುದೇ ವಿಧದ ಕಷ್ಟಗಳು ಕಡಿಮೆ ಆಗಬೇಕು ಧನುರ್ರಾಶಿಯವರಿಗೆ ಅಂದ್ರೆ ಶುಕ್ರನ ಆರಾಧನೆಯನ್ನ ಮಾಡಲೇಬೇಕು. ಇನ್ನು ಬಹಳ ಮುಖ್ಯವಾಗಿ ಲಾಭ ಆಗಬೇಕು. ಯಾವುದೇ ವ್ಯಾಪಾರ ವ್ಯವಹಾರ ಇತ್ಯಾದಿ ಏನೇ ಮಾಡ್ತಾ ಇದ್ದೀನಿ ಅಂತಂದ್ರು ನಿಮಗೆ ಲಾಭ ಆಗಬೇಕು ಶುಕ್ರ ಏನು ಧನುರಾಶಿಯವರಿಗೆ ಅಂತ ಆದ್ರೆ ಶುಕ್ರನ ಆರಾಧನೆಯನ್ನ ಮಾಡಲೇಬೇಕು. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಶುಕ್ರ ಗ್ರಹ ಭಾಗ್ಯಾಧಿಪತಿ ಆಗ್ತಾನೆ ಹಾಗೂ ಪಂಚಮಾಧಿಪತಿ ಆಗ್ತಾನೆ. ಮಕರ, ಕುಂಭ, ಮೀನ, ಮೇಷ, ವೃಷಭ ಪಂಚಮ ಭಾಗ್ಯಾಧಿಪತಿಯಾಗಿ ಶುಕ್ರನಿರ್ತಾನೆ. ಆದ್ರಿಂದ ಮಕರ ರಾಶಿಯವರಿಗೆ ಸಂತಾನ ಭಾಗ್ಯ ಆಗಬೇಕು. ಸಂತಾನ ಆಗಿಲ್ಲ ಅಂತ ಆದ್ರೆ ಕಡ್ಡಾಯವಾಗಿ ಶುಕ್ರನ ಆರಾಧನೆ ಮಾಡಲೇಬೇಕು. ಇನ್ನು ನಿಮ್ಮ ಜೀವನದಲ್ಲಿ ಒಂದು ಲಕ್ ಫ್ಯಾಕ್ಟರ್ ಬೇಕು ಮಕರ ರಾಶಿಯವರಿಗೆ ಅಂತಾದ್ರೆ ಕಡ್ಡಾಯವಾಗಿ ಶುಕ್ರನ ಆರಾಧನೆ ಮಾಡಲೇಬೇಕು. ನೀವು ಹಿಡಿದಂತಹ ಕೆಲಸ ಕಾರ್ಯಗಳು ಯಶಸ್ವಿಯಾಗಬೇಕು, ನೀವು ಆ ಕೆಲಸವನ್ನ ಮಾಡಿ ಪೂರೈಸಬೇಕು ಅಂತಾದ್ರೆ ಕಡ್ಡಾಯವಾಗಿ ಶುಕ್ರನ ಆರಾಧನೆ ಮಾಡಲೇಬೇಕು. ಇನ್ನು ಕುಂಭರಾಶಿಯವರಿಗೆ ಕುಂಭ, ಮೀನ, ಮೇಷ, ವೃಷಭ ಚತುರ್ಥಾಧಿಪತಿ ಆಗ್ತಾನೆ. ಇನ್ನು ಕರ್ಮಾಧಿಪತಿ, 10ನೇ ಮನೆ ಅಧಿಪತಿ ಕರ್ಮಾಧಿಪತಿ ಆಗ್ತಾನೆ. ಕುಂಭರಾಶಿಯವರು ಮಾಡ್ತಾ ಇರುವಂತಹ ಬಿಸ್ನೆಸ್ ಅಲ್ಲಿ ಅಭಿವೃದ್ಧಿ ಆಗಬೇಕು ಅಂತಾದ್ರೆ ಕಡ್ಡಾಯವಾಗಿ ಶುಕ್ರನ ಆರಾಧನೆ ಮಾಡಲೇಬೇಕು. ನಿರುದ್ಯೋಗಿಗಳು ಉದ್ಯೋಗ ಹುಡುಕ್ತಾ ಇದ್ದೀರಾ ಕುಂಭರಾಶಿಯವರು ಅಂತಾದ್ರೆ ಕಡ್ಡಾಯವಾಗಿ ಶುಕ್ರನ ಆರಾಧನೆ ಮಾಡಲೇಬೇಕು. ಇನ್ನು ನಿಮಗೆ ಮಾಡ್ತಾ ಇರುವಂತಹ ಉದ್ಯೋಗದಲ್ಲಿ ಪ್ರಮೋಷನ್ ಬೇಕು ಅಂತಾದ್ರೆ ಕಡ್ಡಾಯವಾಗಿ ಶುಕ್ರನ ಆರಾಧನೆಯನ್ನ ಮಾಡಲೇಬೇಕು. ಇನ್ನು ಬಹಳ ಮುಖ್ಯವಾಗಿ ಸ್ತ್ರೀಯರಿಗೆ ತವರು ಮನೆಯಿಂದ ಸಹಾಯ ಆಗಬೇಕು ಅಂತಾದ್ರೆ ಶುಕ್ರನ ಆರಾಧನೆ ಮಾಡಲೇಬೇಕು. ವಾಕ್ ಶಕ್ತಿ, ನಿಮ್ಮ ಒಂದು ಮಾತಿನ ವೈಖರಿ ಚೆನ್ನಾಗಿ ಮೊಣಚಾಗಿ ಚೆನ್ನಾಗಿ ಬರಬೇಕು, ನಿಮ್ಮ ಮಾತಿನ ನಾಲ್ಕಾರು ಜನ ಕೇಳಬೇಕು, ನಿಮಗೆ ಒಳ್ಳೆ ಶಬಾಸ್ಗಿರಿ ಬರಬೇಕು, ಚೆನ್ನಾಗಿ ಮಾತಾಡ್ತಾರಪ್ಪ ಅವರು ಅಂತ ಹೇಳಿಸ್ಕೋಬೇಕು ಅಂತಾದ್ರೆ, ನೀವು ರಾಜಕೀಯದಲ್ಲಿ ಇದ್ದೀರಾ, ನಿಮಗೆ ಅಭಿವೃದ್ಧಿ ಬೇಕು ಅಂತಾದ್ರೆ ನೀವು ಖಂಡಿತವಾಗಿ ಶುಕ್ರನ ಆರಾಧನೆ ಮಾಡಲೇಬೇಕು. ಇನ್ನು ಮೀನರಾಶಿಯವರಿಗೆ ಸಹೋದರ ಸಹೋದರಿಯಿಂದ ಸಹಾಯ ಇವರು ಮಾಡೋದಾಗ್ಲಿ, ಅವರಿಂದ ಇವರಿಗೆ ದೊರೆಯೋದಾಗ್ಲಿ, ಏನೇ ಆಗಲಿ ಸಹೋದರ ಸಂಬಂಧದಲ್ಲಿ ಉತ್ತಮತೆ ಬರಬೇಕು ಅಂತಾದ್ರೆ ಶುಕ್ರನ ಆರಾಧನೆಯನ್ನ ಮೀನರಾಶಿಯವರು ಮಾಡಲೇಬೇಕು. ಇನ್ನು ಅಷ್ಟೇ ಅಲ್ಲದೆ ಅನಾರೋಗ್ಯ ಪೀಡಿತರಾಗಿದ್ದೀರಾ ಅಂತಾದ್ರೆ ಆರೋಗ್ಯ ಬೇಕು ನಿಮಗೆ ಅಂತಾದ್ರೆ ಶುಕ್ರನ ಆರಾಧನೆ ಮಾಡಲೇಬೇಕು. ಇನ್ನು ಅಪಮೃತ್ಯು ಪೀಡೆಗಳು ಪರಿಹಾರ ಆಗಿ ದೀರ್ಘವಾದಂತ ಒಳ್ಳೆಯ ಆಯಸ್ಸು ಬೇಕು ಶುಕ್ರನ ಏನು ಮೀನರಾಶಿಯವರಿಗೆ ಅಂದ್ರೆ ಶುಕ್ರನ ಆರಾಧನೆಯನ್ನ ಮಾಡಲೇಬೇಕು. ಇನ್ನು ಬಹಳ ಮುಖ್ಯವಾಗಿ ಅನಾರೋಗ್ಯ ಪೀಡಿತರಾಗಿದ್ರೆ ಮೀನರಾಶಿಯವರು ಒಂದು ಆರೋಗ್ಯ ಚೆನ್ನಾಗಿ ಬರಬೇಕು ಅಂತಾದ್ರೆ ಮೀನರಾಶಿಯವರು ಶುಕ್ರನ ಆರಾಧನೆಯನ್ನ ಮಾಡಲೇಬೇಕು. ಇದು ಶುಕ್ರನ ಆರಾಧನೆಯ ಪ್ರಾಮುಖ್ಯತೆಯಾಗಿದೆ ದ್ವಾದಶ ರಾಶಿಗಳಿಗೆ. ದ್ವಾದಶ ರಾಶಿಯವರಿಗೂ ಸಹ ಶುಕ್ರ ಎಷ್ಟು ಪ್ರಮುಖನಾಗಿರ್ತಾನೆ, ಎಷ್ಟೆಲ್ಲ ವಿಚಾರಗಳನ್ನು ಕೊಡ್ತಾನೆ ಅನ್ನುವಂಥದ್ದನ್ನ ನಾವೀಗ ತಿಳ್ಕೊಂಡಿದ್ವಿ ಇಷ್ಟೊತ್ತು. ಇದಲ್ಲದೆ ಇನ್ನು ಶುಕ್ರನ ಆರಾಧನೆ ಮಾಡಬೇಕು ಅಂತ ಹೇಳಿದೆ, ಯಾವ ರೀತಿಯಲ್ಲಿ ಶುಕ್ರನ ಆರಾಧನೆ ಮಾಡಬೇಕು ಅಂತಂದ್ರೆ ಬಹಳ ಮುಖ್ಯವಾಗಿ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ, ಲಕ್ಷ್ಮೀನಾರಾಯಣ ಹೃದಯ ಅಂತ ಬರ್ತದೆ. ಅಂದ್ರೆ ಆ ಶ್ಲೋಕವನ್ನ ಚೆನ್ನಾಗಿ ಅಧ್ಯಯನ ಮಾಡ್ತಕ್ಕಂಥವ್ರು, ಸಂಸ್ಕೃತ ಜ್ಞಾನ ಇರ್ತಕ್ಕಂಥವ್ರು ಅವರೇ ಓದಬಹುದು. ಅದರ ಗುರುಮುಖವಾಗಿ ನಿಮಗೆ ಉಪದೇಶ ಆಗಿರಬೇಕು. ಲಕ್ಷ್ಮೀನಾರಾಯಣ ಹೃದಯವನ್ನ ನನ್ನ ಅನಿಸಿಕೆ ಪ್ರಕಾರ ಉತ್ತಮವಾದಂತಹ ಅದರ ಬಗ್ಗೆ ಜ್ಞಾನ ಇರುವಂತವ್ರ ಹತ್ರ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನ ಒಂದು 10 ಪಾರಾಯಣಗಳನ್ನ ಮಾಡಿಸಬೇಕು. ಹಾಗೂ ಒಂದು ಹೋಮವನ್ನು ಮಾಡಬೇಕು, ಲಕ್ಷ್ಮೀನಾರಾಯಣ ಹೃದಯ ಹವನ ಅಂತ. ನೀವು ಯಾವುದೇ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ವ್ಯಾಪಾರ ಮಾಡ್ತಾ ಇದ್ದೀರಾ, ನಿಮಗೆ ಅದರಲ್ಲಿ ಅಭಿವೃದ್ಧಿ ಆಗಬೇಕು ಅಥವಾ ಈ ದ್ವಾದಶ ರಾಶಿಗಳಲ್ಲಿ ನಾನೇನೇನು ಹೇಳಿದ್ದೀನಲ್ಲ ಅಂತಹ ಸಿದ್ಧಿಗಳು ನಿಮಗೆ ಆಗಬೇಕು ಅಂದ್ರೆ ಬಹಳ ಮುಖ್ಯವಾಗಿ ನೀವು ಯಾವುದೇ ರಾಶಿಯವರಾಗಿರಲಿ ಲಕ್ಷ್ಮೀನಾರಾಯಣ ಹೃದಯ ಹವನವನ್ನ ಮಾಡಿಸಿದ್ದೇ ಆದಲ್ಲಿ ಖಂಡಿತವಾಗಿ ನಿಮಗೆ ಬಹಳ ಅಭಿವೃದ್ಧಿ ಸಿಗ್ತದೆ. ಲಕ್ಷ್ಮೀನಾರಾಯಣದಲ್ಲಿ ಏನಾಗ್ತದೆ ಅಂತಂದ್ರೆ ಸಂತಾನ ಇಲ್ಲದೆ ಅಂತವರಿಗೆ ಲಕ್ಷ್ಮೀನಾರಾಯಣ ಹೃದಯದಿಂದಾಗಿ ಜಾಗತೆ ಶ್ರೀಪತಿ ಸ್ವಯಂ ಸಾಕ್ಷಾತ್ ಶ್ರೀಮನ್ನಾರಾಯಣನೇ ಹುಡ್ತಾನೆ ಅಂತ ಹೇಳ್ತಾರೆ. ಲಕ್ಷ್ಮೀನಾರಾಯಣ ಹೃದಯದಲ್ಲೇ ಶ್ಲೋಕಗಳಲ್ಲೇ ಬರ್ತಕ್ಕಂತಹ ವಿಚಾರಗಳಿದು. ಆಮೇಲೆ ಇದರಲ್ಲಿ ಅದ್ಭುತವಾದಂತಹ ಲಕ್ಷ್ಮೀನಾರಾಯಣ ಹೃದಯದಷ್ಟು ದಿವ್ಯವಾದ, ಪರಮ ಪವಿತ್ರವಾದ, ಅತ್ಯಂತ ಶಕ್ತಿಶಾಲಿಯಾದಂಥದ್ದು ಮತ್ತೊಂದಿಲ್ಲ ಅಂತ ಹೇಳ್ತಾರೆ. ಅಂತಹ ಲಕ್ಷ್ಮೀನಾರಾಯಣ ಹೃದಯವನ್ನ ಶಾಸ್ತ್ರೋಕ್ತವಾಗಿ ದಶ ಸಂಖ್ಯೆ 10 ಸಲ ಅದನ್ನ ಪಾರಾಯಣವನ್ನು ಮಾಡಿಸಿ ಒಂದು ಸಲ ಹೋಮವನ್ನು ಮಾಡಬೇಕು. ಭೃಗುವಾರ ಅಂದ್ರೆ ಶುಕ್ರವಾರದ ದಿವಸ ಈ ಒಂದು ಹೋಮವನ್ನ ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನ ಮಾಡಿಸ್ತಕ್ಕಂತಹದ್ದು. ಕಮಲದ ಹೂವಿರುತ್ತಲ್ಲ, ಆ ಕಮಲದ ಹೂವನ್ನ ಅರಳಿಸಿ ಅದನ್ನ ಒಂದು ಪಾತ್ರೆಯಲ್ಲಿ ಜೇನುತುಪ್ಪ ಹಾಕಿ ಅದನ್ನ ಜೇನುತುಪ್ಪದಲ್ಲಿ ಅದ್ದಿ ಆ ಕಮಲದ ಹೂವನ್ನ ಅದರಲ್ಲಿ ಹೋಮವನ್ನ ಒಂದೊಂದು ಶ್ಲೋಕದ, ಆ ಲಕ್ಷ್ಮೀನಾರಾಯಣ ಹೃದಯದ ಶ್ಲೋಕದ ಪ್ರತಿಯೊಂದು ಶ್ಲೋಕದಲ್ಲಿ ಅದನ್ನ ಹೋಮ ಮಾಡ್ತಕ್ಕಂಥದ್ದು, ಅದನ್ನ ಹವಿಸ್ಸಾಗಿ ಬಳಸ್ತಕ್ಕಂಥದ್ದು. ಪಾಯಸ ಹಾಲಿನಲ್ಲಿ ಅಕ್ಕಿಯನ್ನು ಬೇಯಿಸಿ ಹಾಲು ಪಾಯಸವನ್ನು ಮಾಡಿ ಅದನ್ನ ಅದರಲ್ಲಿ ಹೋಮವನ್ನು ಮಾಡ್ತಕ್ಕಂಥದ್ದು. ತುಪ್ಪ ಹಾಗೂ ಸಮಿತದಲ್ಲಿ ಹೋಮವನ್ನು ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡ್ತಕ್ಕಂಥದ್ದು ಬಹಳ ಬಹಳ ಪವರ್ಫುಲ್ ಆದಂತಹ ಹೋಮ. ಈ ಹೋಮವನ್ನ ಯಾರಾದ್ರೂ ಮಾಡಿಸಿ, ದ್ವಾದಶ ರಾಶಿಗಳು ಯಾರೇ ಮಾಡಿಸ್ಲಿ, ಈ ಹೋಮ ನಮ್ಮಲ್ಲಿ ನಾನೇ ಮಾಡ್ಕೊಡ್ತೇನೆ ಆ ಹೋಮವನ್ನ. ಆ ಹೋಮವನ್ನು ಖಂಡಿತವಾಗಿ ಮಾಡಿಸೋದ್ರಿಂದ ಶೀಘ್ರವಾಗಿ ನಿಮ್ಮ ಒಂದು ಆರ್ಥಿಕ ಸಮಸ್ಯೆಗಳು, ಬಾಧೆಗಳು ನಿವಾರಣೆಯಾಗಿ ಎಲ್ಲ ರೀತಿಯಲ್ಲಿ ಈ ದ್ವಾದಶ ರಾಶಿಗಳು ನಾನೇನು ಹೇಳಿದ್ದೇನಲ್ಲ ಅದೆಲ್ಲ ಅಭಿವೃದ್ಧಿ ಸಹ ಆಗ್ತದೆ. ಇನ್ನು ಅದರ ನಂತರ ಮತ್ತೊಂದು ಶ್ರೀ ಸೂಕ್ತ ಪಾರಾಯಣ.
ಏನು ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣ ದಸ್ರಜಾಂ ಚಂದ್ರಾಂ ಹಿರಣ್ಮಗೀಂ ಲಕ್ಷ್ಮೀಂ ಜಾತವೇದೋ ಆವಹ, ಈ ಪುರುಷ ಸೂಕ್ತ ಹೇಗಿದೆಯೋ ಅದೇ ರೀತಿಯಲ್ಲಿ ಶ್ರೀ ಸೂಕ್ತ ಅಂತ ಇರ್ತದೆ. ಈ ಶುಕ್ರನ ಆರಾಧನೆ ಮಾಡಬೇಕು ಅಂದ್ರೆ, ಶುಕ್ರ ದೋಷ ನಿವಾರಣೆ ಆಗಬೇಕು ಅಂದ್ರೆ ಮಹಾಲಕ್ಷ್ಮಿ ದೇಗುಲದಲ್ಲಿ ಶ್ರೀ ಸೂಕ್ತ ಮಂತ್ರಗಳಿಂದ ಹಾಲಿನಲ್ಲಿ ಅಮ್ಮನವರಿಗೆ ಅಭಿಷೇಕವನ್ನ ಮಾಡಿಸ್ತಕ್ಕಂಥದ್ದು ಶ್ರೀ ಸೂಕ್ತ, ಅದು ಅದ್ಭುತವಾದಂತಹ ಪರಿಹಾರವನ್ನು ಕೊಡ್ತದೆ. ಅದಕ್ಕಿಂತ ಇನ್ನೂ ಪವರ್ಫುಲ್ ಬೇಕು ಅಂದ್ರೆ ಅದೇ ಶ್ರೀ ಸೂಕ್ತವನ್ನ ಒಂದು 10 ಆವರ್ತಿ ಪಾರಾಯಣ ಮಾಡಿಸಿ ಅಥವಾ 108 ಆವರ್ತಿ ಪಾರಾಯಣ ಮಾಡಿಸಿ 10 ಆವರ್ತಿಯಲ್ಲಿ ಹೋಮವನ್ನು ಮಾಡ್ತಕ್ಕಂಥದ್ದು, ಬೆಲ್ಲದನ್ನದಿಂದ ಹೋಮವನ್ನು, ಶ್ರೀ ಸೂಕ್ತ ಹೋಮವನ್ನು ಮಾಡ್ತಕ್ಕಂಥದ್ದು ಅದ್ಭುತವಾದಂತಹ ರಿಸಲ್ಟ್ಸ್ ಅನ್ನ, ಪರಿಹಾರವನ್ನ ಖಂಡಿತವಾಗಿ ಕೊಡ್ತದೆ ಶ್ರೀ ಸೂಕ್ತ ಒಂದು ಪಾರಾಯಣ. ಇನ್ನು ಅದರ ನಂತರ ಸಪ್ತಶತಿ ಜಪ, ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ತ್ರಿಗುಣಾಂಬಿಕಾ ಶ್ರೀ ದುರ್ಗಾ ಪರಮೇಶ್ವರಿ ಅಂತ ಏನು ಹೇಳ್ತೇವೆ, ಅಂತಹ ಸಪ್ತಶತಿ ಚಂಡಿಕಾ ಪಾರಾಯಣವನ್ನ ಮಾಡಿಸ್ತಕ್ಕಂಥದ್ದು ಈ ಶುಕ್ರನ ಒಂದು ಎಲ್ಲ ರೀತಿಯ ದೋಷಗಳನ್ನ ಪರಿಹಾರ ಮಾಡ್ತದೆ. ಶುಕ್ರವಾರದ ದಿವಸದಂದೇ ಒಂದು ಚಂಡಿಕಾ ಪಾರಾಯಣವನ್ನ ಮಾಡಿಸುವಂತಹದ್ದು. ಇನ್ನು ನೆಕ್ಸ್ಟ್ ಬನ್ನುವಂಥದ್ದು ಶುಕ್ರ ಜಪ. ಅದರಲ್ಲಿ ಋಗ್ವೇದ, ಯಜುರ್ವೇದ ಎರಡು ಬೇರೆ ಬೇರೆ ಒಂದೊಂದು ವೇದಗಳಲ್ಲಿ ಶುಕ್ರನ ಮಂತ್ರ ಇರ್ತದೆ. ಅದರಲ್ಲಿ ಯಾವುದು ಅನುಕೂಲವೋ ನಿಮ್ಮದು ಅಕಸ್ಮಾತ್ ಯಾವ ಒಂದು ಶಾಖೆ ಅಂತ ನೋಡ್ಕೊಳ್ಳಿ. ನೀವು ಋಗ್ವೇದಿಗಳಾಗಿದ್ರೆ ಋಗ್ವೇದದ ಒಂದು ಶುಕ್ರಂತೆ ಅನ್ಯತೆದಂತೆ ಆ ಒಂದು ಶುಕ್ರನ ಮಂತ್ರದಿಂದ ಜಪವನ್ನು ಮಾಡಿಸಿ. ಯಜುರ್ವೇದಿಗಳಾಗಿದ್ರೆ ಪ್ರವಶುಕ್ರಾಗ ಭಾನವೇ ಇತ್ಯಾದಿ ಶುಕ್ರ ಮಂತ್ರದಿಂದ ಜಪ ಮಾಡಿಸಿ. ನೀವು ಯಾವುದೇ ಅಲ್ಲಿ ನಮ್ಗೆ ಅದೆಲ್ಲ ಏನೂ ಗೊತ್ತಿಲ್ಲ ಗುರುಗಳೇ, ಒಟ್ಟು ಶುಕ್ರ ದೋಷ ಅಂತಂದ್ರೆ ಉತ್ತಮ ಬ್ರಾಹ್ಮಣರಿಂದ ಶುಕ್ರ ಜಪವನ್ನು ಮಾಡಿಸಿ. ನಮ್ಮಲ್ಲಿ ಖಂಡಿತ ಅದನ್ನು ಮಾಡಿಸಿಕೊಡುವಂತಹ ಒಂದು ಪದ್ಧತಿ, ಒಂದು ಕ್ರಮ, ಒಂದು ಸಹಾಯ ನಮ್ಮಲ್ಲಿ ಇದೆ. ನಮ್ಮಲ್ಲಿ ಸಹ ಅದನ್ನು ಮಾಡಿಕೊಡ್ತೇವೆ. ಆ ಶುಕ್ರ ಗ್ರಹದ ಜಪವನ್ನು ಮಾಡಿಸಿ ತದ್ದಶಾಂಶವಾಗಿ ಶುಕ್ರ ಜಪದ ಹೋಮವನ್ನು ಮಾಡಬೇಕು. ಅದನ್ನ ಮಾಡಿಸುವುದರ ಮೂಲಕ ಏನಾಗ್ತದೆ ಅಂತಂದ್ರೆ ಶುಕ್ರ ದೋಷ ಪರಿಹಾರ ಆಗ್ತದೆ. ಆ ಶುಕ್ರ ಜಪವನ್ನ ಕನಿಷ್ಠ ಒಂದು 20,000 ಸಂಖ್ಯೆಯಲ್ಲಿ ಶುಕ್ರ ಜಪವನ್ನು ಮಾಡಬೇಕು. ತದ್ದಶಾಂಶ ಕ್ರಮ ಅಂದ್ರೆ 2,000 ಸಂಖ್ಯೆಯಲ್ಲಿ ತರ್ಪಣ ಆಗಬೇಕು. ತದ್ದಶಾಂಶ ಅಂದ್ರೆ 200 ಸಂಖ್ಯೆಯಲ್ಲಿ ಇದೇ ಮಂತ್ರ, ಯಾವ ಮಂತ್ರ ಜಪ ಮಾಡಿಸಿದಿರೋ ಆ ಮಂತ್ರದಿಂದ ಹೋಮವನ್ನು ಮಾಡಬೇಕು. ಇನ್ನು ಅಷ್ಟೇ ಅಲ್ಲದೆ ಒಂದು 10-20 ಸಲ ನಿಮ್ಮನ್ನು ಕೂರಿಸಿಕೊಂಡು ಪ್ರೋಕ್ಷಣೆ ಮಾಡಬೇಕು. ಒಂದು 2 ಸಲ ಅದನ್ನ ತೀರ್ಥವನ್ನ ಆ ಮಂತ್ರದಿಂದ ಪ್ರಾಶನ ಮಾಡತಕ್ಕಂಥದ್ದು ಶುಕ್ರ ದೋಷವನ್ನ ನಿವಾರಣೆ ಮಾಡಿಕೊಡ್ತದೆ. ಇನ್ನು ಅವರೇ ಕಾಳು ಅಥವಾ ಅವರೇ ಬೇಳೆ ಅಂತ ಹೇಳಿರ್ತೇವೆ, ಇದನ್ನ ದಾನ ಮಾಡ್ತಕ್ಕಂಥದ್ದು. ನವಗ್ರಹಗಳಲ್ಲಿ ನಮ್ಮ ಬಹಳ ಸುಲಭವಾದಂತಹ ಪರಿಹಾರ ಇದು ನಿಮಗೆ. ಏನಂತಂದ್ರೆ ನವಗ್ರಹಗಳಲ್ಲಿ ಪೂರ್ವದಲ್ಲಿ ಅಂದ್ರೆ ಈಸ್ಟ್ ಫೇಸಿಂಗ್ ಅಲ್ಲಿ ಮಧ್ಯದಲ್ಲಿ ಇರ್ತಕ್ಕಂತಹ ಗ್ರಹವೇ ಶುಕ್ರ ಗ್ರಹನಾಗಿರ್ತಾನೆ. ಸೊ ಆದ್ರಿಂದ ಅಂತ ಆ ಶುಕ್ರ ಗ್ರಹನ ಮುಂದೆ ಒಂದು ಬಿಳಿಯ ವಸ್ತ್ರದಲ್ಲಿ ಅವರೇ ಬೇಳೆಯನ್ನ ಅವರೆಯನ್ನ ತುಂಬಾ ತುಂಬಿ ಒಂದು 2 ಕೆಜಿಯಷ್ಟು ತುಂಬಿ ಅದನ್ನೊಂದು 3 ಗಂಟೆ ಹಾಕಿ ಆ ಶುಕ್ರ ಗ್ರಹನಿಗೆ ಅದಕ್ಕಿಂತ ಮುಂಚೆ ಒಂದು ಪಂಚಾಮೃತ ಅಭಿಷೇಕ ಮಾಡಿಸಿ ಬಿಳಿಯ ಹೂವಿನಲ್ಲಿ ಅರ್ಚನೆಯನ್ನ ಮಾಡಿಸಿ, ಆ ಅರ್ಚನೆ ಮಾಡೋಕಿನ ಮೊದಲು ಫಲಪಂಚಾಮೃತ ಅಭಿಷೇಕ ಆದ ನಂತರ ಎಲ್ಲ ವರಸೆ ಆದ ನಂತರ ಅರಿಶಿನ ಕುಂಕುಮ ಇತ್ಯಾದಿಗಳೆಲ್ಲ ಹಾಕಿದ ನಂತರ ಒಂದು ಬಿಳಿಯ ವಸ್ತ್ರದಲ್ಲಿ ಅವರೇ ಬೇಳೆ ಅವರೆಯನ್ನ 3 ಗಂಟೆ ಹಾಕಿ ಒಂದು 2 ಕೆಜಿ ಅಷ್ಟು ಅವರೇ ಹಾಕಿ 3 ಗಂಟೆ ಹಾಕಿ ಆ ಒಂದು ಗ್ರಹದ ಶುಕ್ರ ಗ್ರಹದ ಮುಂದೆ ಇಟ್ಟು ಬಿಳಿಯ ಹೂವಿನಿಂದ ಅರ್ಚನೆಯನ್ನು ಮಾಡಿಸಿ, ಅದ ನಂತರ ಒಂದಿಷ್ಟು ಪ್ರದಕ್ಷಿಣೆಯನ್ನು ಮಾಡಿ, ಆ ಅವರೆಯ ಗಂಟನ್ನ ಅದು ಒಂದಿಷ್ಟು ದಕ್ಷಿಣೆಯನ್ನು ಇಟ್ಟು ಆ ಪೂಜೆ ಮಾಡಿದಂತಹ ಬ್ರಾಹ್ಮಣರಿಗೆ ಅದನ್ನು ಕೊಟ್ಟು ಅವರ ಕಾಲು ಬಿದ್ದು ನಮಸ್ಕಾರ ಮಾಡಿಕೊಳ್ಳಿ. ಇದನ್ನ ಪ್ರತಿ ಶುಕ್ರವಾರಗಳಂತೆ 9 ಶುಕ್ರವಾರಗಳು ಇದನ್ನು ಮಾಡಿ ಖಂಡಿತವಾಗಿ ಶುಕ್ರ ಗ್ರಹ ದೋಷ ನಿಮಗೆ ಕ್ರಮೇಣವಾಗಿ ಸ್ವಲ್ಪ ಕಡಿಮೆ ಆಗ್ತದೆ. ಇನ್ನು ಮುಂದಿನ ಪರಿಹಾರ ನೋಡೋಣ. ಮುಂದಿನ ಪರಿಹಾರ ಬಂದು ಸುವಾಸಿನಿ ಪೂಜೆ. ಅಂದ್ರೆ ಮುತ್ತೈದೆಯರನ್ನ ಮನೆಗೆ ಶುಕ್ರವಾರದ ದಿವಸ ಸಂಧ್ಯಾಕಾಲದಲ್ಲಿ ಮನೆಗೆ ಕರೆದು ಅವರ ಕಾಲನ್ನು ತೊಳೆದು ಅವರಿಗೆ ಅರ್ಶಿನ, ಕುಂಕುಮ, ಮಲ್ಲಿಗೆ ಹೂವನ್ನು ಕೊಟ್ಟು ಅಥವಾ ಒಳ್ಳೆಯ ಸುಗಂಧಭರಿತವಾದಂತಹ ಯಾವುದೇ ಹೂವಾಗಿರಬಹುದು ಹೂವನ್ನು ಕೊಟ್ಟು, ಹೂವಿನ ಮಾಲೆಯನ್ನು ಅವರಿಗೆ ಕೊಟ್ಟು, ಅವರಿಗೆ ಅರ್ಶಿನ ಕುಂಕುಮವನ್ನು ಕೊಟ್ಟು, ಅವರಿಗೆ ಬಾಗಿನವನ್ನು ಕೊಡ್ತಕ್ಕಂಥದ್ದು, ಅವರಿಗೆ ಅಕ್ಕಿ, ಕಾಯಿ, ಬೇಳೆ ಇತ್ಯಾದಿ ಬಾಗಿನವನ್ನ ಕೊಡ್ತಕ್ಕಂಥದ್ದು. ಇಲ್ಲ ಯಥಾಶಕ್ತಿ ಅವರಿಗೆ ಒಂದು ಜಾಕೆಟ್ ಪೀಸ್ ಅವರು ಹೊಲ್ಸ್ಕೊಂಡು ಅವರು ಉಟ್ಕೊಳ್ಳಂಗಿರ್ಬೇಕು. ಬರೀ 70 ಮೀಟರ್, 70 ಸೆಂಟಿಮೀಟರ್ಸ್, 80 ಸೆಂಟಿಮೀಟರ್ಸ್ ಅಲ್ಲ, 1 ಮೀಟರ್ ಆರು ಒಳ್ಳೆಯ ಉತ್ತಮ ಗುಣಮಟ್ಟ ಅವರು ಹೊಲ್ಸ್ಕೊಳ್ಳುವಂಗಿರುವಂತಹ ಒಳ್ಳೆಯ ಒಂದು ಜಾಕೆಟ್ ಪೀಸ್ ಅನ್ನ ಅಥವಾ ಒಂದು ಬ್ಲೌಸ್ ಪೀಸ್ ಅನ್ನ ಅಥವಾ ಒಂದು ಸೀರೆಯನ್ನ ನಿಮ್ಮ ಶಕ್ತಿಯ ಅನುಸಾರ ಅವರಿಗೆ ಒಂದು ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ದುಡ್ಡು, ದಕ್ಷಿಣೆ ಇಟ್ಟುಬಿಟ್ಟು ಆ ವಸ್ತ್ರವನ್ನು ಕೊಟ್ಟು ಅವರಿಗೆ ಶುಕ್ರವಾರ ಶುಕ್ರವಾರ ಬೇರೆ ಬೇರೆ ಪ್ರತಿಯೊಂದು ಸಲ ಪ್ರತಿ ಶುಕ್ರವಾರ ಒಂದು ಮೂರು ಮೂರು ಜನ ಬೇರೆ ಬೇರೆ ಮುತ್ತೈದೆಯರನ್ನ ಕರೆದು ನಮಸ್ಕಾರ ಅದೆಲ್ಲ ಕೊಟ್ಟು ಅವರಿಗೆ ಕಾಲು ಬಿದ್ದು ನಮಸ್ಕಾರ ಮಾಡ್ಕೊಳ್ಳೋದು ಶುಕ್ರವಾರ ಸಾಯಂಕಾಲ ಮಾಡೋದ್ರಿಂದಾಗಿ ಶುಕ್ರನ ದೋಷ ನಿವಾರಣೆ ಆಗ್ತದೆ. ಇನ್ನು ಮುಂದೆ ದೇವಿಗೆ ಹಾಲು ಪಾಯಸವನ್ನ ಸಮರ್ಪಣೆ ಮಾಡ್ತಕ್ಕಂಥದ್ದು. ಅಮ್ಮನವರು ಯಾವುದೇ ರೀತಿಯ ಅಮ್ಮನವರು ಇರಲಿ, ಹಾಲಿನಲ್ಲಿ ಅಕ್ಕಿಯನ್ನು ತೊಳೆದು ಹಾಕಿ, ಅಕ್ಕಿ ಹಾಲಲ್ಲೇ ಅನ್ನ ಆಗಬೇಕು, ಅದನ್ನ ಪಾಯಸ, ಅದಕ್ಕೆ ಸಕ್ಕರೆ ಹಾಕಿ ಪಾಯಸವನ್ನು ಮಾಡಿ ಅದನ್ನು ದೇವಿ ದೇವಸ್ಥಾನದಲ್ಲಿ ಅಮ್ಮನವರಿಗೆ ನೈವೇದ್ಯ ಮಾಡಿ ನೀವೇ ಸ್ವತಃ ಬಂದವರಿಗೆಲ್ಲ ಹಂಚುವಂತಹದ್ದು ಅದು ಅತ್ಯುತ್ತಮವಾದಂತಹ ಮಾರ್ಗ. ಅದೂ ಸಹ ಒಂದು ಉತ್ತಮವಾದಂತಹ ಮಾರ್ಗ. ಅದರಲ್ಲಿ ಸಹ ಶುಕ್ರ ದೋಷ ನಿವಾರಣೆ ಆಗ್ತದೆ. ಇನ್ನು ಮುಂದಿನದ್ದು ಪಂಚದುರ್ಗಾ ಹೋಮ. ಜಾತವೇದಸೆ ಮಂತ್ರ ಬರ್ತದೆ. ಜಾತವೇದಸೆ ಸುನವ ಬಸೋಮರಾತಿ ಯತೋ ನಿದಹಾತಿ ವೇದ ಸನಃ ಪರ್ಷತಿ ದುರ್ಗಾಣಿ ವಿಶ್ವಾನಾವೇ ವಸಂಧಂ ದುರಿತಾತ್ಯಗ್ನಿ ಇತ್ಯಾದಿ ಪಂಚದುರ್ಗಾ ಮಂತ್ರಗಳು ಅಂತ ದುರ್ಗಾ ಸೂಕ್ತ ಅಂತ ಬರ್ತದೆ. ಆ ದುರ್ಗಾ ಸೂಕ್ತ ಮಂತ್ರಗಳಿಂದ ಹೋಮವನ್ನು ಮಾಡ್ತಕ್ಕಂಥದ್ದು ದುರ್ಗಾ ಹೋಮ ಅಂತ ಕರಿತೀವಿ. ಆ ದುರ್ಗಾ ಹೋಮವನ್ನು ಮಾಡಿಸ್ತಕ್ಕಂಥದ್ದು. ಹಾಗೂ ಇಲ್ಲಾಂದ್ರೆ ದುರ್ಗಾ ದೀಪ ನಮಸ್ಕಾರ ಪೂಜೆ, ದುರ್ಗಾ ಯಂತ್ರ ಅಂತ ಹಾಕಿ ಆ ಮಂಡಲದ ಮಧ್ಯದಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ನೀರು ಹಾಕಿ ಅದರ ಒಂದು ಚಿಕ್ಕ ಬಂಗಾರದ ಉಂಗುರವನ್ನು ಇಟ್ಟು ಅದರ ಮೇಲೆ ದೀಪ ಮಾಡಿ ದೀಪವನ್ನು ಸ್ಥಾಪನೆ ಮಾಡಿ ದೀಪಕ್ಕೆ ವಸ್ತ್ರಾದಿಗಳನ್ನ ಹೂ ಅಲಂಕಾರ ಮಾಡಿ 5 ದೀಪಗಳನ್ನ ಹಚ್ಚಿ ತುಪ್ಪ ಹಾಕಿ 5 ದೀಪಗಳನ್ನ ಹಚ್ಚಿ ಅದಕ್ಕೆ ಆವಾಹನೆ ಪೂಜೆ, ಪಂಚದುರ್ಗಾ ಆವಾಹನೆ ಮಾಡಿ ಅದಕ್ಕೆ ಷೋಡಶೋಪಚಾರ ಪೂಜೆಗಳನ್ನ ಮಾಡಿ ನಿಮಗೆ ಪ್ರದಕ್ಷಿಣೆಯನ್ನ ಮಾಡಿಸುವಂತಹ ದುರ್ಗಾ ದೀಪ ನಮಸ್ಕಾರ ಪೂಜಾ ವಿಧಿ ಅಂತ ಇದೆ. ಆ ಪೂಜೆಯನ್ನ ದುರ್ಗಾ ದೀಪ ನಮಸ್ಕಾರ ಪೂಜೆಯನ್ನ ಮಾಡಿ ಮುತ್ತೈದರಿಗೆ ಅರ್ಶಿನ ಕುಂಕುಮ ಕೊಡ್ತಕ್ಕಂಥದ್ದು ಸಹ ಶುಕ್ರ ಗ್ರಹದ ದೋಷವನ್ನ ನಿವಾರಣೆ ಮಾಡ್ತದೆ. ಅದ್ಭುತವಾದಂತಹ ಒಂದು ಪರಿಹಾರ ಇದು. ಅದೇ ರೀತಿಯಲ್ಲಿ ದುರ್ಗಾ ಹೋಮವನ್ನ, ಪಂಚದುರ್ಗಾ ಹೋಮವನ್ನು ಮಾಡಿಸ್ತಕ್ಕಂತಹದ್ದು, ಬೆಲ್ಲದನ್ನ ಅಥವಾ ಪಾಯಸದಲ್ಲಿ ಮಾಡತಕ್ಕಂತಹದ್ದು ದುರ್ಗಾ ಹೋಮವನ್ನ, ಅದು ಸಹ ಅದ್ಭುತವಾದಂತಹ ಶುಕ್ರ ದೋಷ ಪರಿಹಾರ ಮಾಡತಕ್ಕಂತಹದ್ದು. ಇನ್ನು ಮುಂದೆ ಲಕ್ಷ್ಮೀ ಪೂಜೆಯನ್ನ ಮಾಡತಕ್ಕಂತಹದ್ದು. ಮಹಾಲಕ್ಷ್ಮಿ ಪೂಜೆಯನ್ನ ಮಾಡಬೇಕಾದ್ರೂ ಒಂದು ವಿಚಾರವನ್ನು ಹೇಳ್ತಾನೆ, ಬರೀ ಲಕ್ಷ್ಮಿಯನ್ನ ಪೂಜೆ ಮಾಡಿದ್ರೆ ಲಕ್ಷ್ಮಿಗೆ ಸಿಟ್ಟು ಬರ್ತದಂತೆ, ಯಜಮಾನರನ್ನ ಮರ್ತು ಬಿಟ್ರಲ್ಲ ಅಂತ. ಲಕ್ಷ್ಮೀ ಕ್ರುದ್ಧತಿ ಸರ್ವದಾ, ಲಕ್ಷ್ಮೀ ಹೃದಯದಲ್ಲಿ ಲಕ್ಷ್ಮೀನಾರಾಯಣ ಹೃದಯ ಏನು ಪಾರಾಯಣ ಆ ಶ್ಲೋಕಗಳಿದೆ, ಅದ್ರ ಲಕ್ಷ್ಮೀ ಹೃದಯದಲ್ಲಿ ಸ್ಪಷ್ಟವಾಗಿ ಹೇಳಿದೆ ಅಂದ್ರೆ ಬರೀ ಲಕ್ಷ್ಮೀ ಪೂಜೆ ಮಾಡಿದ್ರೆ ಲಕ್ಷ್ಮಿಗೆ ಸಿಟ್ಟು ಬರುತ್ತಂತೆ. ಆದ್ರಿಂದ ಲಕ್ಷ್ಮೀ ನಾರಾಯಣ ಅಂತಲೇ ಪೂಜೆ ಮಾಡಬೇಕು. ಲಕ್ಷ್ಮಿಗೂ ಪೂಜೆ ಬೇಕು, ಲಕ್ಷ್ಮಿಗೂ ಪೂಜೆ ಮಾಡಬೇಕು, ನಾರಾಯಣನನ್ನು ಪೂಜೆ ಮಾಡಬೇಕು. ಲಕ್ಷ್ಮೀ ನಾರಾಯಣ ಸ್ವರೂಪನಾಗಿ ಪೂಜೆಯನ್ನ ಮಾಡಬೇಕು. ಇನ್ನು ಲಕ್ಷ್ಮೀನಾರಾಯಣ ಪೂಜೆ ಮಾಡ್ತಕ್ಕಂಥದ್ದು. ಆಮೇಲೆ ತುಪ್ಪದ ದೀಪವನ್ನ ದೇವಿಗೆ ಹಚ್ಚತಕ್ಕಂಥದ್ದು. ಅಮ್ಮನವರ ದೇವಸ್ಥಾನಕ್ಕೆ 9 ಶುಕ್ರವಾರಗಳು ಹೋಗಿ ಒಂದು ಮಣ್ಣಿನ ಹಣತೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಬರ್ತಕ್ಕಂಥದ್ದು ಸಹ ಶುಕ್ರಗ್ರಹ ದೋಷವನ್ನ ನಿವಾರಣೆ ಮಾಡ್ತದೆ. ಹೀಗೆ ಇದೆಲ್ಲವೂ ಸಹ ಅಲ್ಲದೇನೆ ಇನ್ನೊಂದು ವಿಚಾರ ಹೇಳ್ತಾನೆ, ರತ್ನಧಾರಣೆ. ಇನ್ನು ನಿಮ್ಮ ಒಂದು ಜಾತಕದಲ್ಲಿ ಏನಾದರೂ ಶುಕ್ರ ಉತ್ತಮವಾದಂತಹ ಸ್ಥಾನದಲ್ಲಿ ಇದ್ದ ಪಕ್ಷದಲ್ಲಿ, ನೋಡಿ ನಾನು ಮತ್ತೊಂದ್ಸಲ ಹೇಳ್ತೇನೆ, ಶುಕ್ರ ಗ್ರಹ ನಿಮ್ಮ ಜಾತಕದಲ್ಲಿ ಉತ್ತಮವಾದಂತಹ ಸ್ಥಾನದಲ್ಲಿ ಇದ್ದರೆ ಮಾತ್ರ, ಪಂಚಮಾಧಿಪತಿಯಾಗಿದ್ದು ಅಥವಾ ಭಾಗ್ಯಾಧಿಪತಿಯಾಗಿದ್ದು ಅಥವಾ ಲಾಭಾಧಿಪತಿಯಾಗಿದ್ದು ಅಥವಾ ಲಗ್ನಾಧಿಪತಿಯಾಗಿದ್ದು ಉತ್ತಮ ಸ್ಥಾನದಲ್ಲಿ ಶುಕ್ರ ಇದ್ದಲ್ಲಿ ಮಾತ್ರ ನೀವು ವಜ್ರವನ್ನು ಧಾರಣೆ ಮಾಡಬಹುದು. ಇಲ್ಲ ವಜ್ರ ಧಾರಣೆ ಮಾಡ್ಲಿಕ್ಕಾಗ್ಲಿಲ್ಲ ಅಂತಂದ್ರೆ ನಾವು ಜಲರತ್ನ ಅಂತ ಒಂದು ಬರ್ತದೆ, ಆ ಜಲರತ್ನವನ್ನು ಹಾಕೋಬಹುದು. ಇನ್ನು ಭೂಗರ್ಭದಿಂದಲೇ ವೈಟ್ ಸಫೈರ್ ಬಂದ್ರೆ ಅದು ಯಾವುದೇ ರೀತಿ ಬ್ಲೂ ಇರಬಾರ್ದು, ಪ್ಯೂರ್ ವೈಟ್ ಸಫೈರ್ ಆಗಿರಬೇಕು. ಆ ವೈಟ್ ಸಫೈರ್ ಅನ್ನ ಧಾರಣೆ ಮಾಡ್ತಕ್ಕಂಥದ್ದು. ಶ್ವೇತ ಪುಷ್ಯರಾಗ ವೈಟ್ ಸಫೈರ್ ಅಂದ್ರೆ ಅದನ್ನು ಧಾರಣೆ ಮಾಡ್ತಕ್ಕಂಥದ್ದು. ಇಲ್ಲ ಜಲರತ್ನ ಅಂತ ಬರ್ತದೆ, ಎಲ್ಲ ಕಡೆ ಸಿಗೋದಿಲ್ಲ, ಅದು ನೀರಿನ ಹನಿಯಂತೆ ಇರ್ತದೆ ಅದು, ಅಂತಹ ಜಲರತ್ನವನ್ನು ಧಾರಣೆ ಮಾಡ್ತಕ್ಕಂಥದ್ದು. ಇನ್ನು ಆ ಜರ್ಕಾನ್ ಅಂತ ಬರ್ತದೆ ಉಪರತ್ನ, ಅದನ್ನು ಬೇಕಾದ್ರೂ ಧಾರಣೆ ಮಾಡಬಹುದು. ಈ ಎಲ್ಲ ರತ್ನಗಳನ್ನ ಶುಕ್ರ ಚೆನ್ನಾಗಿದ್ರೆ ಧಾರಣೆ ಮಾಡಬಹುದು. ಇನ್ನು ನಾನು ಒಂದು ಹೇಳುವಂತಹ ವೇದೋಕ್ತ ಪರಿಹಾರ ಅಂತಂದ್ರೆ ಶುಕ್ರನದು ಒಂದು ಪಂಚಕೋಣಾಕಾರ ಮಂಡಲ ಅಂತ ಬರ್ತದೆ. ಅಂದ್ರೆ ನಾವು ಪೂಜೆ ಮಾಡಬೇಕಾದ್ರೆ ಮಾಡುವಂಥದ್ದು ಶುಕ್ರನ ಮಂಡಲ ಯಾವುದು ಅಂದ್ರೆ ಪಂಚಕೋಣಾಕಾರ ಮಂಡಲ. ಶುಕ್ರಂ ಶ್ವೇತವರ್ಣಂ ಶ್ವೇತಮಾಲ್ಯಾಂ ವರಧರಂ ಅಂತ ಹೇಳ್ಕೊಂಡು ಬರಬೇಕಾದ್ರೆ ಮುಂದೆ ಏನ್ ಹೇಳ್ತಾರೆ, ಸೂರ್ಯಗ್ರಹಸ್ಯ ಪ್ರಾಗ್ ದಿಗ್ಭಾಗಿ ಪಂಚಕೋಣಾಕಾರ ಮಂಡಲೆ, 5 ಕೋಣಗಳ ಮಂಡಲದಲ್ಲಿ ಶುಕ್ರನ ಆವಾಹನೆ ಮಾಡ್ತಾರೆ. ನೋಡಿ, ಈ ಸ್ಟಾರ್ ಕಾಣ್ತಾ ಇದೆ ನಿಮಗೆ, ಇದು ಪಂಚಕೋಣಾಕಾರ ಮಂಡಲ, 5 ಕೋಣಗಳಿರುವಂತಹ ಮಂಡಲ. ಈ ತರದ್ದೇ ಒಂದು ನಾವು ಮಂಡಲವನ್ನು ಮಾಡ್ತೇವೆ. ಒಂದು ಬೆಳ್ಳಿಯಲ್ಲಿ ಇದಂತರ ಡಾಲರ್ ಅನ್ನು ಮಾಡಿಸಿ ಮಧ್ಯದ ಭಾಗದಲ್ಲಿ, ಈ ಒಂದು ಮಧ್ಯಭಾಗದಲ್ಲಿ ಆ ಶುಕ್ರನ ರತ್ನವನ್ನ ಇಟ್ಟು ಅದಕ್ಕೆ ಎನರ್ಜೈಸ್ ಮಾಡಿ, ನಾವು ಆಗ್ಲೇ ಮಾಡಿಕೊಟ್ಟಿದ್ದೇನೆ ಬಹಳ ಜನಕ್ಕೆ, ತುಂಬಾ ಚೆನ್ನಾಗಿ ಅದು ಕೆಲಸ ಮಾಡಿದೆ. ಆ ಒಂದು ಎನರ್ಜೈಸ್ ಮಾಡಿಕೊಟ್ಟದಂತಹ ಆ ಒಂದು ರತ್ನವನ್ನ ಕುತ್ತಿಗೆಯಲ್ಲಿ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಒಮ್ಮೆ ಪರೀಕ್ಷೆ ಮಾಡಬೇಕು ಜಾತಕವನ್ನಾದ್ರೆ, ಅದನ್ನ ಮಾಡ್ಕೊಳ್ತಕ್ಕಂಥದ್ರಿಂದ ಅದನ್ನ ಶುಕ್ರನ ರತ್ನ ಧಾರಣೆ ಇದೆಲ್ಲ ಅಂದ್ರೆ ಡೈಮಂಡ್ ಶಕ್ತಿ ಇರುವಂತವ್ರು ಡೈಮಂಡ್ ಹಾಕೋಬಹುದು, ಅದರ ಇಲ್ಲದಂಥವ್ರು ಆ ಶಕ್ತಿ ಇಲ್ಲದೆ ಇರತಕ್ಕಂಥವ್ರು ಇದನ್ನ ಯಾವ್ದನ್ನ ಜಲರತ್ನವನ್ನು ಧಾರಣೆ ಮಾಡಿ, ಇನ್ನೂ ಶಕ್ತಿ ಇಲ್ಲದೆ ಇರತಕ್ಕಂಥವ್ರು ಜರ್ಕಾನ್ ಹಾಕೊಳ್ಳಿ, ಇನ್ನೂ ಸ್ವಲ್ಪ ಶಕ್ತಿ ಇರುವಂಥವ್ರು ವೈಟ್ ಸಫೈರ್, ಯಾಕಂದ್ರೆ ಕಾಸ್ಟ್ಲಿ ಅದು, ಆ ವೈಟ್ ಸಫೈರ್ ಧಾರಣೆ ಮಾಡ್ತಕ್ಕಂಥದ್ದು. ಈ ತರ ರತ್ನ ಧಾರಣಾ ಪರಿಹಾರ ಸಹ ನಾನು ನಿಮಗೆ ಹೇಳಿದ್ದೇನೆ. ಯಾವುದೇ ಪರಿಹಾರ ಇರಲಿ, ರತ್ನ ಧಾರಣೆ ಇರಲಿ, ಜಪ ಇರಲಿ, ಪೂಜೆ ಇರಲಿ, ಇದೆಲ್ಲವೂ ಸಹ ನಮ್ಮಲ್ಲಿ ಒಂದು ಮಾಡುವಂತಹ ಒಂದು ಅವಕಾಶ ಇದೆ. ನಿಮ್ಗೇನಾದ್ರು ಮಾಡಿಸ್ಬೇಕು ನಮ್ಮಲ್ಲಿ ಪರಿಹಾರ ಅಂದ್ರೆ ಖಂಡಿತವಾಗಿ ನೀವು ಪರಿಹಾರಗಳನ್ನ ಮಾಡಿಸಬಹುದು. ನಿಮಗೆ ಯಾವ ಪೂಜೆ ಇತ್ಯಾದಿ ಯಾವ ರೀತಿಯಲ್ಲಿ ಪರಿಹಾರ ಆಗಬೇಕು, ಮಾಡಿಸಬೇಕು ಅನ್ನುವಂಥದ್ದನ್ನ ಇದೇ ಕೆಳಗಡೆ ಬರುವಂತಹ ವಾಟ್ಸಪ್ ನಂಬರ್ಗೆ ನೀವು ಅದನ್ನ ವಾಟ್ಸಪ್ ಮಾಡಿದ್ರೆ ಆಗುತ್ತೆ. ಇನ್ನೂ ಒಂದು ಏನು ಅಂತಂದ್ರೆ, ನಿಮ್ಮ ಜಾತಕ ಪರಿಶೀಲನೆ ಮಾಡಬೇಕು ಅಂತಾದ್ರೆ ದಯವಿಟ್ಟು ಕನ್ಸಲ್ಟೇಷನ್ ತಗೊಳ್ಳಿ, ಆನ್ಲೈನ್ ಕನ್ಸಲ್ಟೇಷನ್ ತಗೊಳ್ಳಿ, ಇಲ್ಲ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗಿ ನಿಮ್ಮ ಒಂದು ಜಾತಕ ಪರಿಶೀಲನೆ ಮಾಡಿ ನಿಮಗೆ ಯಾವುದು ಸೂಕ್ತ, ಏನು ದೋಷ ಇದೆ, ಅದಕ್ಕೆ ಯಾವ ವಿಧಾನದಲ್ಲಿ ಪರಿಹಾರ ಮಾಡಬೇಕು, ಒಂದು ಒಂದು ನಿರ್ದಿಷ್ಟವಾಗಿ ನಾವು ನಿಮಗೆ ಹೇಳಲಿಕ್ಕೆ ಅನುಕೂಲ ಆಗ್ತದೆ. ನೀವು ಅದಕ್ಕೆ ಕನ್ಸಲ್ಟೇಷನ್ ತಗೊಬೇಕು. ಒಂದು ಫೀಸ್ ಇರ್ತದೆ, ಆ ಫೀಸ್ ಅನ್ನು ಕಟ್ಟಬೇಕು. ಆ ಫೀಸ್ ಅನ್ನು ಕಟ್ಟಿದ ನಂತರ ಸ್ಕ್ರೀನ್ ಶಾಟ್ ಅನ್ನು ಹಾಕಿದ್ರೆ ಒಂದು 2 ಡೇಸ್ ಅಲ್ಲಿ ನಿಮಗೆ ನಾವು ಆನ್ಲೈನ್ ಕನ್ಸಲ್ಟೇಷನ್ ಅಂದ್ರೆ ಇನ್ನೇನು ಬ್ರಹ್ಮವಿದ್ಯೆ ಇಲ್ಲ. ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮ ಸ್ಥಳ, ಇದು ಮೂರನ್ನು ಇಲ್ಲಿ ಕೆಳಗಡೆ ಏನು ವಾಟ್ಸ್ಆಪ್ ನಂಬರ್ ಬರುತ್ತಾ ಇದೆ, ಆ ನಂಬರ್ಗೆ ಅದನ್ನ ಕಳಿಸಿ. ನಾವು ಅದಕ್ಕೆ ನಿಮಗೆ ಪೇಮೆಂಟ್ ಡೀಟೇಲ್ಸ್ ಕಳಿಸ್ತೇವೆ. ನಾವು ನಮ್ಮ ಅಕೌಂಟ್ ಡೀಟೇಲ್ಸ್ ಎಲ್ಲ ಪೇಮೆಂಟ್ ಡೀಟೇಲ್ಸ್ ಕಳಿಸ್ತೇವೆ. ಪೇಮೆಂಟ್ ಮಾಡಿ ಆ ಪೇಮೆಂಟ್ ಮಾಡಿದ ನಂತರ ಆ ಸ್ಕ್ರೀನ್ ಶಾಟ್ ಅನ್ನು ಹಾಕಿ, ಅದೇ ಒಂದು ವಾಟ್ಸಪ್ ಚಾಟ್ ಅಲ್ಲಿ ಹಾಕಿ, ಅದನ್ನ ಏನ್ ಮಾಡ್ತೇವೆ, ಆ ಸ್ಕ್ರೀನ್ ಶಾಟ್ ನೋಡಿದ ನಂತರ ಒಂದು ದಿವಸ ಅಥವಾ 2 ದಿವಸದಲ್ಲಿ ನಾನೇ ನಿಮಗೆ ಕಾಲ್ ಮಾಡ್ತೇನೆ. ಕಾಲ್ ಮಾಡಿ ಒಂದು ಅರ್ಧ ಗಂಟೆ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಬಹುದು. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಆನ್ ಫೋನ್ ನಾನು ನಿಮಗೆ ಉತ್ತರ ಕೊಡ್ತೇನೆ. ಯಾರಿಗೆ ಜಾತಕ ಇಲ್ಲ, ವಾಟ್ಸಪ್ ಅಲ್ಲಿ ವಿಡಿಯೋ ಕಾಲ್ ನಲ್ಲಿ ನಾನು ನಿಮಗೆ ಕವಡೆ ಹಾಕಿ ಪ್ರಶ್ನೆಯನ್ನು ಪ್ರಶ್ನೆಶಾಸ್ತ್ರ ಮುಖಾಂತರವಾಗಿ ನಾನು ನಿಮಗೆ ಅದರ ಪರಿಹಾರ ಏನ್ ದೋಷ ಇದೆ, ಏನ್ ಪರಿಹಾರ ಮಾಡಬಹುದು ಇದನ್ನು ಸಹ ಹೇಳ್ತೇನೆ. ಆದ್ರಿಂದ ಯಾವ ಯಾವ ರೀತಿಯಲ್ಲಿ ಸಾಧ್ಯವಿದೆಯೋ ಅದೆಲ್ಲವುದನ್ನು ಸಹ ನಾನು ನಿಮಗೆ ಇದರಲ್ಲಿ ಮಾಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಸೊ ಇದಿಷ್ಟು ಶುಕ್ರ ಗ್ರಹದ ವಿಚಾರಗಳಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ, ಶೇರ್ ಮಾಡಿ ದಯವಿಟ್ಟು. ಎಲ್ಲ ಒಂದು ಫೇಸ್ಬುಕ್ ಅಲ್ಲಿ ಇರಬಹುದು, ಫೇಸ್ಬುಕ್ ಮೆಸೆಂಜರ್ ಇರಬಹುದು, ನಿಮ್ಮ ಫೇಸ್ಬುಕ್ ಪೇಜ್ ಇರಬಹುದು, ಟ್ವಿಟರ್ ಇರಬಹುದು, ಅಥವಾ ನೀವು ಏನೋ ನಿಮ್ಮ ವಾಟ್ಸಪ್ ಗ್ರೂಪ್ ಚಾಟ್ಗಳಿರ್ಬಹುದು, ನಿಮ್ಮ ವಾಟ್ಸಪ್ ಗ್ರೂಪ್ ಇದೆ, ನಿಮ್ಮ ಸ್ನೇಹಿತರು ಇರ್ತಾರೆ, ಎಲ್ಲರಿಗೂ ಸಹ ಶುಕ್ರ ಗ್ರಹ ಬಗ್ಗೆ ತಿಳಿಲಿ. ಯಾರಿಗಾರು ನಿಮ್ಮ ಸ್ನೇಹಿತರಿಗೆ ನಿಮ್ಗೆ ಅನುಮಾನ ಇರಬಹುದು, ಅವರಿಗೆ ಒಂದ್ ಸ್ವಲ್ಪ ಈ ವಿಡಿಯೋ ಅನುಕೂಲ ಆಗುತ್ತೆ, ಅವ್ರೇನೋ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದಾರೆ, ಇವ್ರು ಯಾರೋ ಉದ್ಯೋಗ ಇಲ್ಲ ಅನ್ಕೊಂಡಿದ್ದಾರೆ, ನಿಮ್ಮ ಫ್ರೆಂಡ್ಸ್ ಎಲ್ಲ ಯಾರೋ ಉದ್ಯೋಗ ಇರೋದಿಲ್ಲ, ಯಾರಿಗೋ ಸಂತಾನ ಭಾಗ್ಯ ಸಮಸ್ಯೆ ಆಗಿರುತ್ತೆ, ಇನ್ಯಾರಿಗೋ ವಿವಾಹ ಆಗ್ತಾ ಇರೋದಿಲ್ಲ, ಇನ್ಯಾರಿಗೋ ಬಿಸ್ನೆಸ್ ಮಾಡ್ಲಿ ಏನೋ ಸಮಸ್ಯೆ ಆಗ್ತಾ ಇರುತ್ತೆ, ಅಥವಾ ಯಾರ್ಯಾರಿಗೆ ಏನೋ ಸಮಸ್ಯೆ ಆಗ್ತಾ ಇರುತ್ತೆ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಆಗ್ತಾ ಇರುತ್ತೆ, ಏನೇ ಸಮಸ್ಯೆ ಆಗ್ತಾ ಇದ್ದಿರಲಿ, ಈ ಒಂದು ವಿಡಿಯೋ ಶುಕ್ರಗ್ರಹನಿಂದ ಸಂಬಂಧಪಟ್ಟಂತ ಅವರಿಗೆ ಅನುಕೂಲ ಆಗ್ತದೆ ಅಂತಾದ್ರೆ ಅಥವಾ ಬೇರೆ ಯಾವುದೇ ವಿಚಾರದಲ್ಲಿ ಅನುಕೂಲ ಆಗ್ತಂದ್ರೆ ಈ ವಿಡಿಯೋ ಅವರಿಗೆ ದಯವಿಟ್ಟು ಶೇರ್ ಮಾಡಿ ನೋಡ್ಲಿಕ್ಕೆ ಹೇಳಿ. ಅವ್ರಿಗೇನಾದ್ರು ಇಷ್ಟ ಆದ್ರೆ ಖಂಡಿತ ಒಂದು ಕನ್ಸಲ್ಟೇಷನ್ ತಗೊಳ್ಳಿ, ಅವರು ಸಹ ಬಂದು ಭೇಟಿ ಮಾಡಲಿ ಅಥವಾ ಆನ್ಲೈನ್ ಕನ್ಸಲ್ಟೇಷನ್ ತಗೊಳ್ಳಿ. ಅವರು ಅವ್ರ ಜಾತಕವನ್ನು ನೋಡ್ಕೊಂಡು ಏನ್ ಸಮಸ್ಯೆ ಇದೆ, ಏನ್ ಪರಿಹಾರ ಇದೆ ಖಂಡಿತವಾಗಿ ನಾನು ಹೇಳ್ತೇನೆ. ಅದರಿಂದ ಎಲ್ಲರಿಗೂ ಸಹ ಇದು ತಲುಪುತ್ತೆ, ಎಲ್ಲರಿಗೂ ಸಹ ಒಳ್ಳೇದಾಗತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮೊದಲನೇ ಸಲ ನನ್ನ ಚಾನಲ್ ಬರ್ತಾ ಇದ್ರೆ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಎಲ್ಲರಿಗೂ ಸಹ ಒಳ್ಳೇದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.